ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೋತೀನಿ. PM ವಿಶ್ವಕರ್ಮ ಕುರಿತಾಗಿ ಈಗಾಗಲೇ ನಾನು ಹಲವಾರು ವಿಡಿಯೋಗಳು ಮಾಡಿದ್ದೀನಿ. ಅವುಗಳ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಕೆಳಗಡೆ ಇದೆ, ಅಥವಾ ನನ್ನ ಯೂಟ್ಯೂಬ್ ಚಾನಲ್ ಟೈಮ್ಲೈನ್ ಹೋದ್ರೆ ಗೊತ್ತಾಗುತ್ತೆ. ಈ ಒಂದು ವಿಡಿಯೋದಲ್ಲಿ PM ವಿಶ್ವಕರ್ಮಕ್ಕೆ ಟ್ರೈನಿಂಗ್ಗೆ ಅರ್ಜಿ ಸಲ್ಲಿಸೋದು ಹೇಗಂತ ತಿಳಿಸ್ಕೊಡ್ತಾ ಇದ್ದೀನಿ. ಈಗಾಗಲೇ ನೀವು ಅರ್ಜಿ ಸಲ್ಲಿಸಿದ್ರೆ, ನೀವು ಟ್ರೈನಿಂಗ್ ಹೋಗಿ ಬಂದಿದ್ದರೆ ಅಥವಾ ಟ್ರೈನಿಂಗ್ ಹೋಗ್ಬೇಕನ್ನೋರಿಗೆ ಈ ಕಿಟ್ಗೆ ಅರ್ಜಿ ಸಲ್ಸಕ್ಕೆ ಬರುತ್ತೆ. ನೀವು ಇನ್ನೂ ಅರ್ಜಿನ ಸಲ್ಲಿಸಿಲ್ಲ, ಅರ್ಜಿನ ಅಪ್ರೂವಲ್ ಆಗಿಲ್ಲ, ಅರ್ಜಿ ಇನ್ನೂ ಪೆಂಡಿಂಗ್ ಇದೆ ಅಂತಂದರೆ ಈ ಅರ್ಜಿನ ಸಲ್ಸಕ್ಕೆ ಬರಲ್ಲ. ನೆನಪಿರಲಿ, ಈ ಅರ್ಜಿ ನಿಮಗೆ ಸಲ್ಸಕ್ಕೆ ಬರಲ್ಲ. ಯಾರು ಟ್ರೈನಿಂಗ್ ಹೋಗಿದ್ದಾರೋ, ಯಾರಿಗೆ ID ಮತ್ತು ಪಾಸ್ವರ್ಡ್ ಬಂದಿದೆ, ID ಮತ್ತು ಸರ್ಟಿಫಿಕೇಟ್ ಬಂದಿದೆ, ಅವ್ರಿಗೆ ಮಾತ್ರ ಈ ಅರ್ಜಿನ, ಅಂದರೆ ಟೋಲ್ ಕಿಟ್ ಅರ್ಜಿನ ಸಲ್ಸಕ್ಕೆ ಬರುತ್ತೆ. ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ. ನೀವೇನಾದರೂ ಹೊಸಬರಾಗಿದ್ದರೆ ನನ್ನ ಯೂಟ್ಯೂಬ್ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥ ಹಲವಾರು ನೋಟಿಫಿಕೇಶನ್ ನಿಮ್ಗೆ ಸಿಗ್ತವೆ. ಈಗಾಗಲೇ ನೀವು ಸಬ್ಸ್ಕ್ರೈಬ್ ಆಗಿದ್ದರೆ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತೆ ಆಗ್ತಾರ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡಿ, ಟೂಲ್ ಕಿಟ್ಗೆ ಅರ್ಜಿ ಸಲ್ಲಿಸಬೇಕು ಅಂತಂದರೆ ನಾವು ಮೊದಲು ಅಧಿಕೃತ ವೆಬ್ಸೈಟ್ PM ವಿಶ್ವಕರ್ಮ ವೆಬ್ಸೈಟ್ಗೆ ಹೋಗಬೇಕಾಗತ್ತೆ. ಅಲ್ಲಿ ಹೋಗಿ ನೋಡಿ, ಗೂಗಲ್ ಜಸ್ಟ್ ಸರ್ಚ್ ಮಾಡಿ, ಈ ರೀತಿ ಓಪನ್ ಆಗುತ್ತೆ. ಆವಾಗ ಈ ರೀತಿ ಬಂದ ಸೈಡ್ ಥರ್ಡ್ ಒಂದು ಬರುತ್ತೆ. ಇಲ್ಲಿ ನೋಡಿ, CSC login ಅಂತ ಬರುತ್ತೆ. ಇಲ್ಲಿ ಜಸ್ಟ್ ಕ್ಲಿಕ್ ಮಾಡಬೇಕು. ಇಲ್ಲಿ ಕ್ಲಿಕ್ ಮಾಡಿದ ನಂತರ CSC user name ಮತ್ತು ಪಾಸ್ವರ್ಡ್ ಕೇಳುತ್ತೆ. ನೋಡಿ, CSC user name ಮತ್ತು ಪಾಸ್ವರ್ಡ್ ಇಲ್ಲ ಅಂದರೆ ಈ ವೆಬ್ಸೈಟ್ ಓಪನ್ ಆಗಲ್ಲ. ನೀವು ಮೊಬೈಲ್ ಹಾಕ್ತೀನಿ, ಲ್ಯಾಪ್ಟಾಪ್ ಹಾಕ್ತೀನಿ ಅಂದ್ರೆ ಬರಲ್ಲ. ನಿಮ್ಮ ಹತ್ರ ಬೇರೆ ಬೇರೆ ID ಇರ್ಬೋದು, ಗ್ರಾಮ ಒನ್ ID ಇರ್ಬೋದು, ಕರ್ನಾಟಕ ಒನ್ ID ಇರ್ಬೋದು, ಅಥವಾ ಇನ್ಯಾವುದೋ ID ಇರ್ಬೋದು. ಬಟ್ ಆ ID ಇದಕ್ಕೂ ಓಪನ್ ಆಗಲ್ಲ. ನೀವೇನಾದ್ರೂ ಓಪನ್ ಮಾಡೋಕಂದ್ರೆ ಯಾರ ಹತ್ರ CSC ID ಇರುತ್ತೋ ಅವ್ರ ಹತ್ರ ID ಇಸ್ಕೊಂಡು ಬೇಕಾದ್ರೆ ಓಪನ್ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ, ಬರುತ್ತೆ. ಆದರೆ CSC IDನೇ ಇಲ್ಲ ಅಂದರೆ ಬರಲ್ಲ. ನೋಡಿ, ನಾನು CSC ID ಮತ್ತು ಪಾಸ್ವರ್ಡ್ ಹಾಕಿ ಕ್ಯಾಪ್ಚನ್ ಎಂಟ್ರಿ ಮಾಡಿ ಸೈನ್ ಇನ್ ಮಾಡ್ತಾ ಇದ್ದೀನಿ. ಜಸ್ಟ್ ಓಪನ್ ಮಾಡ್ತಾ ಇದ್ದೀನಿ. ನೋಡಿ, ಈ ಥರ ಬರುತ್ತೆ. ಇಲ್ಲಿ ರಿಜಿಸ್ಟ್ರೇಷನ್ ಯಾವ ಅಂತ ಇರುತ್ತೆ. ಇಲ್ಲಿ ನೋ ನೋ ಅಂತ ಕೊಡಿ. ಅಂದರೆ ನೀವು ಗೌರ್ಮೆಂಟ್ ವರ್ಕ್ ಮಾಡ್ತೀರಾ, 18 ವರ್ಷಕ್ಕಿಂತ ಕೆಳಗಿದ್ದೀರಾ ಅಂತ ಕೇಳುತ್ತೆ. ಅಂದರೆ ನೋ ಅಂತ ಕೊಡಿ. 18 ವರ್ಷ ಮೇಲ್ಪಟ್ಟಿರುತ್ತಲ್ಲ, ಇಲ್ಲಿ ಜಸ್ಟ್ ನೋ ನೋ ಅಂತ ಕೊಟ್ಟು, ಇದ್ರ ಬಗ್ಗೆ ನಾನು ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀನಿ. ಮತ್ತೆ ಯಾಕೆ ತಿಳಿಸ್ಕೊಡ್ತಾ ಇದ್ದೇನೆ ಅಂತಂದರೆ ಪ್ರೊಸೆಸ್ ಈ ಥರನೇ ಇರುತ್ತೆ. ಯಾಕಂದ್ರೆ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೋಬೇಕಂದ್ರೆ ನಾವು ಮೊದಲಿಂದ ಬರಬೇಕಾಗತ್ತೆ. ಡೈರೆಕ್ಟು ಕಿಟ್ಟಿಗೆ ಹೋಗಲ್ಲ ವೆಬ್ಸೈಟು. ಪ್ರತಿಯೊಂದು ಗೌರ್ಮೆಂಟ್ ವೆಬ್ಸೈಟ್ ಏನಿರುತ್ತಲ್ಲ ಇದೇ ಥರ ಇರುತ್ತೆ. ಅದಕ್ಕೋಸ್ಕರ ನಿಮ್ಮ ಆಧಾರ್ ಕಾರ್ಡು ಮತ್ತು ಫೋನ್ ನಂಬರು ಇವೆರಡು ಹಾಕಿ ಕ್ಯಾಪ್ಚನ ಎಂಟ್ರಿ ಮಾಡಬೇಕು. ಇದು ಓಕೆ ಅಂತ ಕೊಟ್ಟರೆ ಅದು ನೆಕ್ಸ್ಟ್ ಪ್ರೊಸೆಸ್ ಹೋಗುತ್ತೆ. ನೋಡಿ, ಈಗಾಗಲೇ ಅರ್ಜಿ ಸಲ್ಲಿಸಿದ್ರೆ, ಈ PM ವಿಶ್ವಕರ್ಮ ಅರ್ಜಿ ಸಲ್ಲಿಸಿದ್ರೆ ಅದೇ ನಂಬರ್ ಮತ್ತೆ ಕೇಳುತ್ತೆ. ಇಲ್ಲಿ ಕಂಟಿನ್ಯೂ ಅಂತ ಕೊಡಬೇಕು. ಭಾಳ ಜನ ಕೇಳ್ತಾ ಇದ್ದಾರೆ, ನಮ್ಗೆ ಇನ್ನೂ ಫೋನೇ ಬಂದಿಲ್ಲ, ಮೆಸೇಜ್ ಬಂದಿಲ್ಲ, ಇನ್ನೂ ಟ್ರೈನಿಂಗ್ ಬಂದಿಲ್ಲ, ಹೇಗೆ ಮಾಡೋದು ಅಂತ ಕೇಳ್ತೀನಿ. ಆ ಥರ ಯಾರು ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ, ನಿಮಗೆ ಅದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ, ಯಾವ ರೀತಿ ಅದು ಅಪ್ರೂವಲ್ ಮಾಡಿಸ್ಬೇಕು. ಕೆಲವು ಕೇಳ್ತಾ ಇದ್ದಾರೆ, ನಮ್ಗೆ ಇನ್ನೂ ಏನು ಅಪ್ರೂವಲ್ ಆಗಿಲ್ಲ, ಇನ್ನೂ ಟ್ರೈನಿಂಗ್ ಹೋಗಿಲ್ಲ, ಇನ್ನೂ ID ಮತ್ತು ಸರ್ಟಿಫಿಕೇಟ್ ಬಂದಿಲ್ಲ ಅಂತ ಕೇಳ್ತಾರೆ. ಅವರು ಸ್ವಲ್ಪ ವೇಟ್ ಮಾಡಬೇಕಾಗತ್ತೆ. ಕಮೆಂಟ್ ಮಾಡಿ ತಿಳಿಸಿ, ನಾನು ಏನು ಮಾಡಬೇಕಂತ ನಿಮಗೆ ಹೇಳ್ಕೊಡ್ತೀನಿ.
ಈಗ ಮತ್ತೆ ಫೋನ್ ನಂಬರ್ ಹಾಕಬೇಕು, ಯಾಕಂದರೆ ಆಲ್ರೆಡಿ ರಿಜಿಸ್ಟ್ರೇಷನ್ ಆಗಿತ್ತಂದರೆ ಮತ್ತೆ ಫೋನ್ ನಂಬರ್ ಕೇಳುತ್ತೆ. ಆಗ OTP ಹೋಗುತ್ತೆ. ನೋಡಿ, PM ವಿಶ್ವಕರ್ಮಕ್ಕೆ ಅರ್ಜಿ ಸಲ್ಲಿಸಿರ್ತಾರಲ್ಲ, ಅದೇ ನಂಬರ್ಗೆ OTP ಹೋಗುತ್ತೆ. ಆ ನಂಬರ್ OTPನ ಇಲ್ಲೇ ಎಂಟ್ರಿ ಮಾಡಬೇಕಾಗತ್ತೆ. ನೋಡಿ, ಒಂದು ನಂಬರ್ಗೆ ಒಂದೇ PM ವಿಶ್ವಕರ್ಮ ಅರ್ಜಿ ಹಾಕಕ್ಕೆ ಬರುತ್ತೆ. ಮನೆಯಲ್ಲಿ ಗಂಡ ಹೆಂಡ್ತಿದ್ರೆ ಅವರು ಒಂದೇ ನಂಬರ್ ಇದ್ದರೆ ಇದು ಬರಲ್ಲ, ಇದು ಗೊತ್ತಿದೆ ನಿಮಗೆ, ಆದರೂ ನಾನು ನಿಮಗೆ ನೆನಪು ಮಾಡಿ ಹೇಳ್ತಾ ಇದ್ದೀನಿ. ನೋಡಿ, ಈಗ OTP ಬಂತು, OTP ಹಾಕಿದ್ದೀನಿ. ಒಮ್ಮೊಮ್ಮೆ ಸರ್ವರ್ ಬಿಸಿ ಇರುತ್ತೆ, ಮತ್ತೆ ಮತ್ತೆ ಹಾಕಿ ತಗೊಳುತ್ತೆ. ಸ್ವಲ್ಪ ಮಧ್ಯಾಹ್ನ ಹೊತ್ತಿನಲ್ಲಿ ಸ್ವಲ್ಪ ಸರ್ವರ್ ಬಿಸಿ ಈ ರೀತಿ ಬರುತ್ತೆ. ನೋಡಿ, ಈ ರೀತಿ ಬಂದಿದೆಲ್ಲ, ಈ ರೀತಿ ಬಂದಾಗ ಓಪನ್ ಆಗುತ್ತೆ. ಅಂದರೆ ಡೈರೆಕ್ಟು ಎಂಡಿಗೆ ಬಂದ್ಬಿಡುತ್ತೆ, ಅಂದರೆ ಪ್ರಿಂಟ್ ಇರುತ್ತೆ ಅಲ್ಲಿಗೆ ಬಂದ್ಬಿಡುತ್ತೆ. ಈ ರೀತಿ ನಿಮ್ಗೆ ಇನ್ನೂ ಯೂಸರ್ ನೇಮ್ ಪಾಸ್ವರ್ಡ್ ಬಂದಿಲ್ಲ ಅಂದರೆ, ರಿಜಿಸ್ಟ್ರೇಷನ್ ಬಂದಿಲ್ಲ ಅಂತಂದರೆ, ಆ ಸರ್ಟಿಫಿಕೇಟ್ ಬಂದಿಲ್ಲ ಅಂದರೆ ಈ ರೀತಿ ಬರುತ್ತೆ. ಇವ್ರದನ್ನು ಸರ್ಟಿಫಿಕೇಟ್ ಬಂದಿಲ್ಲ ಅಂದರೆ ಇವ್ರಿಗೆ ಅರ್ಜಿ ಸಲ್ಸಕ್ಕೆ ಬರಲ್ಲ ಅಂತ ಅರ್ಥ. ನೋಡಿ, ತೋರಿಸ್ತಾನೆ, ಇದನ್ನು ಕೂಡ ತೋರಿಸ್ತಾ ಇದ್ದೀನಿ. ಆ ಸರ್ಟಿಫಿಕೇಟ್ ಯಾರು ಬಂದಿರುತ್ತಲ್ಲ ಅವರು ತೋರಿಸ್ತೀನಿ. ಸರ್ಟಿಫಿಕೇಟ್ ಇವ್ರು ನೋಡಿ, ಸರ್ಟಿಫಿಕೇಟ್ ಬಂದಿದೆ ನೋಡಿ, ಇಲ್ಲೇ ಇನ್ನೊಂದು ತೊಗೊಂಡು ತೋರಿಸ್ತಾ ಇದ್ದೀನಿ. ಅದನ್ನು ಆಲ್ರೆಡಿ ಕಂಟಿನ್ಯೂ ಬಂದು ತೋರಿಸ್ತಾ ಇದ್ದೀನಿ. ಈಗ ಸರ್ಟಿಫಿಕೇಟ್ ಮತ್ತು ID card ಇದು ತೋರಿಸ್ತಾ, ಇದ್ರ ಬಗ್ಗೆ ಕುರ್ತಾಗಿ ನಾನು ವಿಡಿಯೋ ಮಾಡಿದ್ದೀನಿ, ಅದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಕೆಳಗಡೆ ಇದೆ. ಈ ರೀತಿ ಬಂದ ಯಾರ್ದು ಈ ರೀತಿ ಮತ್ತು PM ವಿಶ್ವಕರ್ಮ ID ಮತ್ತು ಪಾಸ್ವರ್ಡ್ ಬಂದಿದೆಯಲ್ಲ, ಅವ್ರು ಮಾತ್ರ PM ವಿಶ್ವಕರ್ಮಕ್ಕೆ ಕಿಟ್ಗೆ 15,000 ರೂಪಾಯಿ ಕಿಟ್ಗೆ ಅರ್ಜಿ ಸಲ್ಸಕ್ಕೆ ಬರುತ್ತೆ. ಗೊತ್ತಾಯ್ತಲ್ಲ? ಸ್ವಲ್ಪ ಡೌಟ್ ಇದ್ದರೆ ನೀವು ಕಾಮೆಂಟ್ ಮಾಡಿ ತಿಳಿಸಿ. ಇವ್ರು ಬಂದಿದೆ, ಅದಕ್ಕೋಸ್ಕರ ಇವ್ರದ್ದು ಕಿಟ್ಗೆ ನಾನು ಅರ್ಜಿ ಸಲ್ಲಿಸ್ತಾ ಇದ್ದೀನಿ. ಈ ರೀತಿ ಬಂದಾಗ ಇದನ್ನು ಪ್ರಿಂಟ್ ಕೂಡ ತೊಗೊಂಡು ಇಟ್ಕೊಳ್ಳಿ. ಅದನ್ನು ಇದೊಂದು ಪ್ರಿಂಟು ತೊಗೊಂಡು ಲ್ಯಾಮಿನೇಷನ್ ಮಾಡಿ ಇಟ್ಕೊಳ್ಳಿ, ಮತ್ತು ಮುಂದೆ ಯೂಸ್ ಆಗ್ಬೋದು. ಯಾಕಂದರೆ ನೀವು LOAN ತೊಗೊಂತೀರ ಅಂತಂದರೆ ಅವಾಗ ಈ ಸರ್ಟಿಫಿಕೇಟ್ ಕೇಳ್ತಾರೆ, ಅವಾಗ ಇದೊಂದು ಜಿರಾಕ್ಸ್ ಪ್ರತಿನ ನೀವು ಬ್ಯಾಂಕ್ ಕೊಡಬೇಕಾಗತ್ತೆ. ಅವಾಗ ಏನು ಕೇಳ್ಬೋದು, ಯಾಕಂದರೆ ಆ ಟೈಮ್ನ ಸರ್ವರ್ ಬಂದಾಗಿತ್ತಂದರೆ ನಿಮಗೆ ಸಮಸ್ಯೆ ಆಗುತ್ತೆ. ಈಗ ಈಸಿ ಇದೆ, ತೆಗೆದಿಟ್ಕೊಳ್ಳಿ. ಈಗ ಸರ್ವರ್ ಇದೆ, ಇದನ್ನು ಸ್ಲಿಪ್ ತೆಗೆದಿಟ್ಕೊಂಬಿಡಿ, ಪ್ರಿಂಟ್ ಲ್ಯಾಮಿನೇಷನ್ ಮಾಡಬೇಕಾದ್ರೆ ಇಟ್ಕೊಳ್ಳಿ. ಈಗ ಕಿಟ್ ಅರ್ಜಿ ಹಾಕೋದು ನೋಡಿ, choice free 15,000 tool kit ಅಂತಿದೆ ನೋಡಿ, ಮೇಲೆ ಕಾಣ್ತಾ ಇದೆಯಲ್ಲ, ತೋರಿಸಿ ನೋಡಿ ಇವಾಗ ಇನ್ನೊಮ್ಮೆ ನೋಡಿ. ಸ್ಕಿಲ್ ಟ್ರೈನಿಂಗ್ ಅಂತಿದೆ, ಎಡಿಟ್ your application ಅಂತಿದೆ, ಮತ್ತು ಮೇಲೆ choice free RS 15,000 tool kit and voucher ಅಂತಿದೆ. ಅದ್ರ ಮೇಲೆ ಜಸ್ಟ್ ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಸ್ವಲ್ಪ ಸರ್ವರ್ ನಿಧಾನ ಇರುತ್ತೆ. ನಾನು ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ ಯಾವ ರೀತಿ ಈ ರೀತಿ ಬರುತ್ತೆ. ಅದು ಕ್ಲಿಕ್ ಮಾಡಿ ಈ ರೀತಿ ಬರುತ್ತೆ ನೋಡಿ. ಇದು ರಾಟಿಗೆ ಅಪ್ಲಿಕೇಶನ್ ಹಾಕಿದ್ದು. ಈ ರೀತಿ ರಾಟಿ ನೋಡಿ, ಅದಕ್ಕೆ ಏನೇನು ಕೊಡ್ತಾರೆ ಟೂಲ್ ಕಿಟ್ ಅಂತ ತೋರಿಸ್ತಾ ಇದ್ದಾರೆ. ನೀವು ಬೇಕಾದ್ರೆ ವಿಡಿಯೋನ ಸ್ಟಾಪ್ ಮಾಡಿ ಬೇಕಾದ್ರೆ ನೋಡ್ಕೊಳ್ಳಿ. ಅಂದರೆ ಬೇರೆ ಬೇರೆ ಕೆಲಸಕ್ಕೆ ಅರ್ಜಿ ಹಾಕಿದ್ರೆ, ಉದಾಹರಣೆಗೆ ನೀವು ಗೌಂಡಿ ಕೆಲಸಕ್ಕೆ ಹಾಕಿದ್ರೆ ಬೇರೆ ರೀತಿ ಕಿಟ್ ಬರ್ತವೆ, ಕಿಟ್ ತೋರಿಸುತ್ತೆ. ನೀವು ಪೇಂಟಿಂಗ್ ಕೆಲಸಕ್ಕೆ ಅಥವಾ ಕಾರ್ ಪೇಂಟಿಂಗ್ ಕೆಲಸಕ್ಕೆ ಅಥವಾ ಹೂ ಮಾರೋ ಕೆಲಸಕ್ಕೆ ಬೇರೆ ಬೇರೆ ಏನು ಅರ್ಜಿ ಸಲ್ಲಿಸಿರ್ತಿರಲ್ಲ, ಅದ್ರ ತಕ್ಕಂಗೆ ಇವು ಕಿಟ್ಗಳು ಶೋ ಆಗ್ತವೆ. ಇಲ್ಲಿ ಎ ಮತ್ತು ಬಿ ಅಂತ ಇರುತ್ತೆ, ಸೆಟ್ ಬಿ ಸೆಟ್ ಬಿ ಅಂತ ಇರುತ್ತೆ. ನೀವು ಸೆಟ್ ಎ ಆದ್ರೂ ತೊಗೋಬೋದು, ಸೆಟ್ ಬಿ ಆದ್ರೂ ತೊಗೋಬೋದು. ಯಾವ್ದಾದ್ರು ತೊಗೊಂಡು ಜಸ್ಟ್ ಅಲ್ಲಿ ಸಬ್ಮಿಟ್ ಬಟನ್ ಅಂತ ಇರುತ್ತೆ ನೋಡಿ, ಇಲ್ಲಿ ರೈಟ್ ಸೈಡ್ ಕೆಳಗಡೆ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ನಾನು ಅದು ಕ್ಲಿಕ್ ಮಾಡ್ಕೊಂಡು ಪೂರ್ತಿ ಇನ್ನೊಮ್ಮೆ ತೋರಿಸ್ತಾ ಇದ್ದೀನಿ ನಿಮಗೆ, ಕ್ಲಿಯರ್ ಆಗಿ ಕಾಣಲಿ ಅಂತ ನೋಡಿ.
ನೋಡಿ, ಈ ಥರ ಇಮೇಜ್ ನೋಡ್ತಾ ಇದ್ರೆ ಈ ರೀತಿ ಕಿಟ್ಟನ್ನು ನಿಮಗೆ ಪ್ರೊವೈಡ್ ಮಾಡ್ತಾರೆ ಸರ್ಕಾರ ವತಿಯಿಂದ. ನಿಮಗೆ ಕಿಟ್ ಬರುತ್ತೆ. ಈ ರೀತಿ ಅಪ್ಲಿಕೇಶನ್ ಹಾಕಿದ್ರೆ ಮಾತ್ರ ನಿಮಗೆ ಈ ಕಿಟ್ ಬರುತ್ತೆ. ಇಲ್ಲಿ ನೋಡಿ, ಸಬ್ಮಿಟ್ ಅಂತ ಬಟನ್ ಇದೆ. ಅದಕ್ಕಿಂತ ಮೊದಲು ಏನೋ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ ಕೊಟ್ಟಿದ್ದಾರೆ, ಮ್ಯಾಟರ್ ಕೊಟ್ಟಿದ್ದಾರೆ, ಓದ್ಕೊಳ್ಬೇಕಾದ್ರೆ ವಿಡಿಯೋ ಸ್ಟಾಪ್ ಮಾಡಿ ನೋಡಿ. ಇದಕ್ಕೆ ಅರ್ಜಿ ಸಲ್ಲಿಸಿದ ಮಾತ್ರ ಈ ಕಿಟ್ ಬರುತ್ತೆ. ಇಲ್ಲ ನೀವು ನಾವು PM ವಿಶ್ವಕರ್ಮ ಹಾಕಿದೀವಿ, 15,000 ರೂಪಾಯಿ ಕಳಿಸ್ತಾರೆ, 15,000 ರೂಪಾಯಿ ಕಿಟ್ ಮನೆಗೆ ಕಳಿಸ್ತಾರೆ, ಅವರೇ ಕೊಡ್ತಾರೆ ಅಂತ ಅಂದ್ರೆ ಬರಲ್ಲ. ನೆನ್ಪಿಟ್ಕೊಳ್ಳಿ, ಇದಕ್ಕೆ ನೀವು ಅರ್ಜಿ ಸಲ್ಲಿಸೋಕ್ಕೆ ಬೇಕು. ಎಲ್ಲಾದ್ರೂ ನೀವು ಈಗ ಆಲ್ರೆಡಿ ಅರ್ಜಿ ಸಲ್ಲಿಸಿದ್ರೆ ಅಲ್ಲಾದ್ರೂ ಹೋಗಿ ಅರ್ಜಿ ಸಲ್ಲಿಸಿ, ಅಥವಾ ಹತ್ತಿರ CS ಸೆಂಟ್ರಲ್ಲಿ ನೀವು ಅರ್ಜಿ ಸಲ್ಲಿಸಿ ಸಬ್ಮಿಟ್ ಅಂತ ಕೊಟ್ಟರೆ ಈ ರೀತಿ ಬರುತ್ತೆ. ನೋಡಿ ಬಂತು ನೋಡಿ, "Congratulations, you have successfully chosen your purpose tool kit." ನೋಡಿ, ಈಗ ಅರ್ಜಿ ಸಲ್ಲಿಸಿದ ಮೇಲೆ ನಿಮ್ಗೊಂದು ಮೆಸೇಜ್ ಬರುತ್ತೆ ನಿಮ್ಮ ಫೋನ್ಗೆ, ಟೂಲ್ ಕಿಟ್ ಹಾಕಿದೀವಿ ಅಂತ ಒಂದು ಮೆಸೇಜ್ ಬರುತ್ತೆ. ಆ ಮೆಸೇಜ್ ಬಂದಿದ್ದೆ ಮಾತ್ರ ಟೂಲ್ ಕಿಟ್ ತಗೊಳಕ್ಕೆ ನೀವು ಎಲಿಜಿಬಲ್ ಆಗಿದ್ದೀರ ಅಂತ ಅರ್ಥ. ಇದು ನೋಡಿ, 6 ತಿಂಗಳೊಳಗೆ ಕಳಿಸ್ತೀವಿ ನಿಮಗೆ ಅಂತ ಬಂತು. ಈ ರೀತಿ ಬಂತಲ್ಲ, ನಿಮ್ಗೆ ಈಗ ರಿಜಿಸ್ಟ್ರೇಷನ್ ಮಾಡಿರಿ ಅಂತ. ವಿತಿನ್ 6 ಮಂತಲ್ಲಿ ನಿಮಗೆ ನಿಮ್ಮ ಮನೆಗೆ, ನಿಮ್ಮ ಆಧಾರ್ ಕಾರ್ಡ್ ಅಡ್ರೆಸ್ ಇರ್ತಕ್ಕಂಥ ಮನೆಗೆ ಟೂಲ್ ಕಿಟ್ಟನ್ನು ಕಳಿಸ್ತಾರೆ. ಇದು ಗೊತ್ತಾಯ್ತಲ್ಲ ಸ್ನೇಹಿತರೆ, ಇದು ಸಿಂಪಲ್ ಇದೆ. ಈ ರೀತಿನ ಅರ್ಜಿ ಸಲ್ಲಿಸಿ ಹತ್ತಿರದ CS centre ಹೋಗಿ ಅಥವಾ ಬೇರೆ ಯಾವುದೋ ಸೆಂಟ್ರಲ್ಲಿ ಹೋಗಿ ಕೂಡ ಸಲ್ಲಿಸಿ. ಈ ಥರ ನೋಡಿ, select tool kit set A ಅಂತ ಬಂದಿದೆ. ಸೆಟ್ ಬಿ ಸೆಲೆಕ್ಟ್ ಮಾಡಿದ್ರೆ ಸೆಟ್ ಬಿ ಅಂತ ಬರೆದಿತ್ತು. ಎ ಅಥವಾ ಬಿ ಯಾವ್ದಾರು ಒಂದು ಸೆಲೆಕ್ಟ್ ಮಾಡಬೇಕು ಅಷ್ಟೇ. ಸಿಂಪಲ್ ಇರುತ್ತೆ, ಬಟ್ ಅರ್ಜಿ ಸಲ್ಲಿಸಲೇಬೇಕಾಗುತ್ತೆ. ನೀವಿನ್ನೂ ಅರ್ಜಿ ಸಲ್ಲಿಸಿಲ್ಲ ಅಂತಂದರೆ ಅರ್ಜಿ ಸಲ್ಲಿಸಿ. ಮತ್ತೆ ಕೆಲವರು ಇನ್ನೂ ಟ್ರೈನಿಂಗ್ ಬಂದಿಲ್ಲ, ಇನ್ನೂ ಮೆಸೇಜ್ ಬಂದಿಲ್ಲ, ಇನ್ನೂ ಪೆಂಡಿಂಗ್ ಇದೆ, ಅವ್ರು ವೇಟ್ ಮಾಡಬೇಕಾಗತ್ತೆ ಅಂಥವ್ರು ಯಾರಿದ್ರೆ ಕಮೆಂಟ್ ಮಾಡಿ ತಿಳಿಸಿ, ಪ್ರೊಸೆಸ್ಸಿಂದ ನಾನು ತಿಳಿಸ್ತೀನಿ. ಈ ಒಂದು ಸಣ್ಣ ಮಾಹಿತಿ ನಿಮ್ಗೆ ಇಷ್ಟ ಆಯ್ತು ಅನ್ಕೊಂತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡ್ಕೊಳ್ಳಿ, ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ನಾನು ಮತ್ತೆ ಭೇಟಿ ಆಗ್ತೀನಿ.